ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ಯಾವುದೆಲ್ಲ ಸ್ಯಾರೀಸ್ಗಳನ್ನ ಮೈಸೂರಲ್ಲಿ ಪರ್ಚೇಸ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ಲಾಗಲ್ಲಿ ನಾನು ಶಾಪಿಂಗ್ ವಿಡಿಯೋ ಮಾಡಿದ್ದೆ, ಬಟ್ ಅದರಲ್ಲಿ ಯಾವುದೆಲ್ಲ ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡಿದ್ವಿ ಅನ್ನೋದು ನನ್ನನ್ನು ಹೇಳೋಕ್ಕಾಗಿರಲಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ಯಾವುದೆಲ್ಲ ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಕಲರ್ ಒಂದಕ್ಕಿಂತ ಒಂದು ಕಲರ್ ಚೆನ್ನಾಗಿ ಆಗ್ಬಿಟ್ಟದೆ. ಇವಾಗೆಲ್ಲ ಈ ಥರ ಕಲರ್ಸ್ ಟ್ರೆಂಡಿಂಗ್ ಆಗ್ಬಿಟ್ಟೈತೆ. ಬ್ಲೌಸ್ ಒಂದೇ ಕಲರ್ ಆಯ್ತು. ಇದು ಇದು ದೊಡ್ಡ ಬಾರ್ಡರ್ ತೆಗಿ, ಹಿಂಗೆ ಉಲ್ಟಾ ಮಾಡು, ಬಾರ್ಡರ್ ತೋರಿಸು, ದೊಡ್ಡ ಬಾರ್ಡ್ರ್. ಸೊ ಮನೆಗೆ ಹೋದ್ಮೇಲೆ ಎಲ್ಲ ಸ್ಯಾರೀಸ್ನು ಬಿಚ್ಚಿ ನೋಡಿ, ಸೊ ವರ್ಕ್ಗೆಲ್ಲ ಕೊಡಬೇಕಾಗಿತ್ತಲ್ವ, ಹಾಗಾಗಿ ಬ್ಲೌಸ್ ಪೀಸ್ಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಕಟ್ ಮಾಡಿ ಇಟ್ಕೊತಾ ಇದ್ವಿ. ಸೊ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಈ ಫಸ್ಟ್ ಬಂದು ಈ green colour with light pink colour saree ತುಂಬಾ ಚೆನ್ನಾಗಿದೆ. ಈಗಂತೂ ಎಲ್ಲ ಕಡೆ ಟ್ರೆಂಡಿಂಗ್ ಆಗಿಬಿಟ್ಟಿದೆ. Big boss Mokshitha Pai wear ಮಾಡಿದ್ದಂತಹ colour combination ಇದು. ಸೊ ಅವರು ವೇರ್ ಮಾಡಿದ್ಮೇಲಂತೂ ಇನ್ಸ್ಟಾಗ್ರಾಮಲ್ಲಿ ಫುಲ್ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಫುಲ್ ಅದೇನೇ ರನ್ನಿಂಗಲ್ಲಿದೆ ಇವಾಗ ಸದ್ಯಕ್ಕೆ. ಸೊ ಇದೊಂದು ಸ್ಯಾರೀಸ್ ತುಂಬಾ ಇಷ್ಟ ಆಯಿತು ಎಲ್ಲರಿಗೂ ಕೂಡ. ಸೊ ಹಂಗಾಗಿ ಆ green colour with pink colour ಸ್ಯಾರಿನ ಶೀಲಾ ತಗೊಂಡ್ಲು ಅದನ್ನು. ಸೊ ಅದರಲ್ಲೇ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಆಗಿರುವಂಥದ್ದು ನಾನು, ಸಂಧ್ಯಾ ಮತ್ತು ಅಕ್ಕ ಎಲ್ಲರೂ ಕೂಡ ಪರ್ಚೇಸ್ ಮಾಡಿದ್ವಿ.
ನನಗೂ ಕೂಡ ಈ ಗ್ರೀನ್ ಕಲರ್ ಸ್ಯಾರಿನೇ ತುಂಬ ಇಷ್ಟ ಆಗಿತ್ತು. ಬಟ್ ನಾನು ಯಾಕೆ ಪರ್ಚೇಸ್ ಮಾಡಲಿಲ್ಲ ಅಂದರೆ, ನನಗೆ ಆಲ್ರೆಡಿ ಒಂದು ಸ್ಯಾರೀಸ್ ಇತ್ತು ಗ್ರೀನ್ ಕಲರಲ್ಲಿ, ರೇಷ್ಮೆ ಸ್ಯಾರೀಸಲ್ಲೆಲ್ಲ 2-3 ಸ್ಯಾರೀಸ್ಗಳಿತ್ತು. ಹಾಗಾಗಿ ನಾನು ಗ್ರೀನ್ ಕಲರ್ ತಗೊಳ್ಳಿಲ್ಲ. ಬಟ್ ಆಸೆ ಇದೆ ಈ ಕಾಂಬಿನೇಷನಲ್ಲಿ ತಗೋಬೇಕು ಅಂತ. ಬಟ್ ಸಿಂಪಲಾಗಿ ಯಾವ್ದಾದ್ರು ಕ್ರೇಪ್ ಸ್ಯಾರೀಸಲ್ಲಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಈ ಸ್ಯಾರಿಯನ್ನು ತಗೊಳಕ್ಕೆ ಹೋಗಲಿಲ್ಲ. ಇದನ್ನು ಶೀಲಾ ಪರ್ಚೇಸ್ ಮಾಡೋದು ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಸ್ಯಾರಿ.
ಸೊ ಜರಿ ಕೂಡ ಒಂಥರ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಮದುವೆ ಹುಡುಗಿ ಸಹ ನಂಗೆ ತಗೊಂಡ್ವಲ್ವ, ಆ ಸ್ಯಾರಿ ಕೂಡ ಸೇಮ್ ಕಾಂಬಿನೇಷನಲ್ಲೇ ಇದ್ದಿದ್ದು. ಬಟ್ ರೇಟ್ ಸ್ವಲ್ಪ ಡಿಫ್ರೆನ್ಸಲ್ಲಿದೆ. ಅವಳು ಸ್ವಲ್ಪ ಜಾಸ್ತಿ ರೇಟಲ್ಲಿ ತೊಗೊಂಡಿದ್ದು. ಬಟ್ ಇದು ಒಂದು ಕಡಿಮೆ ರೇಂಜಲ್ಲಿ, ಅಂದರೆ ಒಂದು 3000 ರೇಂಜಲ್ಲಿ ನಾವು ಈ ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡಿದ್ದು. ಹಾಗೆ ಇದು ಬಂದು ಸಂಧ್ಯಂದು ಸ್ಯಾರಿ. ಸೊ ಇದು ಬಂದು 3,500 ಆಗಿರುವಂಥದ್ದು. ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ. ಒಂಥರ purple mix blue colour sari. So ಅದಕ್ಕೆ ಕ್ರೀಮ್ ಕಲರ್, ಅಂದರೆ ಗೋಲ್ಡ್ ಕಲರ್ ಇರುವಂತಹ ಬಾರ್ಡರ್. ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿತ್ತು. ಆಲ್ರೆಡಿ ಅವಳು ಕುಚ್ಚೆಲ್ಲ ಹಾಕಿ ಇಟ್ಟಿದ್ಲು, ಬಟ್ ಬ್ಲೌಸ್ನ ವರ್ಕ್ ಕೊಡಬೇಕಲ್ವ, ಹಂಗಾಗಿ ಸ್ಯಾರಿ ಮ್ಯಾಚಿಂಗ್ಗೆ ಅಂತ ಹೇಳಿ ತಂದಿದ್ಲು. ಬಟ್ ಇನ್ನುಳಿದಂತೆ ಅಕ್ಕನ ಸ್ಯಾರೀಸು ಮತ್ತು ಸಿಂಧು ಸ್ಯಾರೀಸ್ ಎಲ್ಲ ಅವರು ಅಲ್ಲಿಗೆ ಎತ್ಕೊಂಡು ಹೊರ್ಟೋಗಿದ್ರು, ಯಾಕಂದರೆ ಕುಚ್ಚು ಎಲ್ಲ ರೆಡಿ ಮಾಡ್ಕೋಬೇಕಲ್ವ, ಹಂಗಾಗಿ.
ಇದು ರಸ್ಟೆಡ್ ಕಲರ್ ಸ್ಯಾರಿಗೆ ಗ್ರೀನ್ ಕಲರ್ ಬಾರ್ಡರ್ ಇರುವಂಥದ್ದು, ಹಾಗೆ ಪರ್ಪಲ್ ಕಲರ್ಗೆ ಗ್ರೀನ್ ಕಲರ್ ಬಾರ್ಡರ್ ಇರುವಂಥದ್ದು. ಇವೆರಡು ಅಮ್ಮಂದು ಸ್ಯಾರಿ. ಸೊ ಇವಾಗೆಲ್ಲ ಸ್ವಲ್ಪ ಟ್ರೆಂಡಿಂಗ್ ಆಗಿಬಿಟ್ಟಿದೆ ಈ ರಸ್ಟೆಡ್ ಕಲರು, ಇಟ್ಕೆ ಕಲರ್ ಅಂತ ಇದ್ವಿ ನಾವು ಆವಾಗ. ನೀವು ಯಾವ ಥರ ಕಲರ್ ಅಂತ ಹೇಳ್ತೀರ ಅದನ್ನು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಈ ಪರ್ಪಲ್ ಸ್ಯಾರಿ ಕೂಡ ಅಕ್ಕ ನನ್ನ ಅಮ್ಮಂಗೆ ಅಂತ ತಗೊಟ್ಟಿದ್ದ ಸ್ಯಾರಿ. ಸೊ ಇದು ಕೂಡ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಒಳಗಡೆ ಜರಿ ಏನಿದೆ ಅದಂತೂ ತುಂಬಾ ಹೈಲೈಟಾಗಿ ಕಾಣ್ತಾ ಇತ್ತು, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಆ್ಯಕ್ಚುಲಿ ಬಾಕ್ಸಲ್ಲಿದ್ದಾಗ ನಮಗೆ ಅಷ್ಟೊಂದು ಜರಿ ಎಲ್ಲ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಓಪನ್ ಮಾಡಿದಾಗ ಈ ಸ್ಯಾರಿ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಈ ಸ್ಯಾರೀಸ್ಗಳಿಗೂ ಕೂಡ ಬ್ಲೌಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ವಿ, ಯಾಕಂದರೆ ಎಲ್ಲ ಸ್ಯಾರೀಸ್ಗಳನ್ನ ನಾವು ಸ್ಟಿಚಿಂಗ್ಗೆ ಇಲ್ಲಿನೇ ಕೊಡ್ತಾ ಇದ್ದೆ, ಹಾಗಾಗಿ ಎಲ್ಲದನ್ನು ಕಟ್ ಮಾಡಿ ಇಟ್ಕೊತಾ ಇದ್ವಿ. ಸೊ ಇದು ಬಂದು ಅಕ್ಕ ತಗೊಂಡಿರುವಂತಹ ಸ್ಯಾರಿ. ಅಕ್ಕ ಆಲ್ರೆಡಿ ಒಂದು 3-4 ಸ್ಯಾರೀಸ್ ಎಲ್ಲ ಆಲ್ರೆಡಿ ಪರ್ಚೇಸ್ ಮಾಡಿದ್ಲು ಮುಂಚೆನೇ. ಬಟ್ ಈ ಸ್ಯಾರೀಸ್ ಒಂದು ನಾವು ತಗೊಂಡಿದ್ವಲ್ವ, ಸೊ ಆ ಥರದ್ದೊಂದು ಇರಲಿ ಅಂತ ಹೇಳಿ. ಸೊ ಪಿಂಕ್ ವಿತ್ ಇದೊಂಥರ distemper colour, light distemper colour sari. So ಇದು ಕೂಡ ಟ್ರೆಂಡಿಂಗಲ್ಲಿದೆ ಆ್ಯಕ್ಚುಲಿ ಈ ಸ್ಯಾರೀಸ್. ಯಾವ ಇನ್ಸ್ಟಾಗ್ರಾಮಲ್ಲಿ ನೋಡು, ಗ್ರೀನ್ ವಿತ್ ಪಿಂಕ್ ಅಥವಾ ಈ ರೀತಿ ಒಂದು ಲೈಟ್ ಡಿಸ್ಟೆಂಪರ್ ಕಲರಲ್ಲಿ ಬಾರ್ಡರ್ ಇರುವಂಥದ್ದು. ಸೊ ಅದನ್ನೇ ನೋಡ್ತಿದ್ವಲ್ಲ, ಸೊ ನಮ್ಮ ಹತ್ರನೂ ಒಂದು ಇರಲಿ ಕಲರ್ಸ್ ಅಂತ ಹೇಳ್ಬಿಟ್ಟು ಇದು ಪರ್ಚೇಸ್ ಮಾಡಿದ್ವಿ. ಹಾಗೆ ಸೇಮ್ ಕಾಂಬಿನೇಷನಲ್ಲಿ, ಅಂದರೆ ಇದು ಸ್ವಲ್ಪ ಪಿಂಕ್ ಏನಿದೆ ಅದು ಸ್ವಲ್ಪ ಚೇಂಜಸ್ ಬರುತ್ತೆ. ಆ ಕಲರಲ್ಲಿ ನಾನೊಂದು ಸ್ಯಾರಿನ ಪರ್ಚೇಸ್ ಮಾಡಿದೆ. ನನಗೆ ಆ್ಯಕ್ಚುಲಿ ತಗೊಳ್ಳೋದು ಬೇಡವೋ ಅನ್ನೋ ರೀತಿ ಇತ್ತು, ಯಾಕಂದರೆ ನನಗೆ ಅಷ್ಟು ಲೈಟ್ ಕಲರ್ಸ್ ಸೂಟಬಲ್ ಆಗಲ್ಲ ಅನ್ನೋ ಥರ ನನಗನ್ನಿಸ್ತಾ ಇತ್ತು. ಬಟ್ ಅಟ್ ಲಾಸ್ಟ್ ಎಲ್ಲ ಥರ ಕಾಂಬಿನೇಷನ್ಗಳಿಗೂ ಇದೆ. ಸೊ ಇದೊಂಥರ ಸ್ಪೆಷಲ್ ಆಗಿದೆ ಕಲರ್ ಅಂತ ಹೇಳಿ ಇದೊಂದು ಪರ್ಚೇಸ್ ಮಾಡಿದೆ. ಈ ರೀತಿ ಲೈಟ್ ಕಲರ್ಸ್ ಸೆರಗು ಮತ್ತು ಬಾರ್ಡರ್ ಮತ್ತು ಬ್ಲೌಸ್ ಎಲ್ಲ ಬಂದಾಗ ನಾವು ಒಂಥರ ಕನ್ಫ್ಯೂಸನ್ ಆಗಿಬಿಡುತ್ತೆ, ಯಾವ ರೀತಿ ನಾವು ವರ್ಕ್ ಮಾಡಿಸ್ಬೇಕು ಏನು ಅಂತ. ಸೊ ಈ ಲೈಟ್ ಕಲರ್ ಸ್ಯಾರೀಸ್ಗಳಿಗೆ ನಾವು ಕರೆಕ್ಟಾಗಿ ವರ್ಕ್ ಮಾಡಿಸಿದ್ರೇ ಅದು ಚೆನ್ನಾಗಿ ಕಾಣೋದು, ಇಲ್ಲಾಂದರೆ ಅದೊಂಥರ ಅಷ್ಟು ಚೆನ್ನಾಗಿ ಲುಕ್ ಬರಲ್ಲ. ಸೊ ಅದಕ್ಕೋಸ್ಕರ ತಲೆ ಕೆಡಿಸ್ಕೊತಾ ಇದ್ದೆ ಯಾವ ರೀತಿ ವರ್ಕ್ ಮಾಡಿಸೋದು ಏನು ಅಂತ. ಹಾಗೆ ಇದು ಬಂದು ನನ್ನ ಸ್ಯಾರಿ, ಅಕ್ಕ ತಗೊಟ್ಟಿದ್ದಂತಹ ಸ್ಯಾರಿ ಇದು.
ಸೊ ಸಾಗರ್ ಮದುವೆಗೆ ಎಲ್ಲರಿಗೂ ಗಿಫ್ಟ್ ಕೊಡಿಸ್ತಾ ಇದ್ದಲ್ವ, ಹಂಗಾಗಿ ಇದು ನನಗೆ ತಗೊಂಡಿರುವಂಥದ್ದು. ಸೊ ಇದೇ ರೀತಿ ಕಲರ್ ಕಾಂಬಿನೇಷನ್ಸನ್ನೇ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್, ಸ್ವಲ್ಪ ರಾಮ ಕಲರ್, ಗ್ರೀನ್ ಕಲರ್ ಈ ಥರ ಮಿಕ್ಸ್ ಆಗಿರುವಂತಹ ಕಲರ್ಸನ್ನು ಸುರೇಖಾ ಅಕ್ಕನಿಗೆ ಕೂಡ ಇದೇ ರೀತಿ ಕಲರ್ಸಲ್ಲೇ ತಗೊಂಡು, ಹಾಗೆ ಲತಾ ಮತ್ತು ಶೀಲಾ ಎಲ್ಲರಿಗೂ ಇದೇ ಕಲರ್ಸ್ಗಳಲ್ಲೇ ಚಾಯ್ಸ್ ಮಾಡೋದು. ಹಾಗೆ ಸಂಧ್ಯಾ ಮತ್ತು ಅಕ್ಕ ಕೂಡ ಇದೇ ರೀತಿ ಕಾಂಬಿನೇಷನ್ಗಳಲ್ಲೇ ಸ್ಯಾರೀಸ್ನ ತಗೊಂಡ್ರು. ನಮ್ಮ ಹತ್ರನೂ ಒಂದು ಇರಲಿ, ಅದೇ ಥರ ವೇರ್ ಮಾಡೋಣ, ಎಲ್ಲ ಒಂದೇ ರೀತಿ ವೇರ್ ಮಾಡೋಣ ಅಂತ ಅಂದ್ಕೊಂಡು ಈ ರೀತಿ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಇದನ್ನು ನಾವು ಪರ್ಚೇಸ್ ಮಾಡಿದ್ವಿ. ಹಾಗೆ ಇದು ಬಂದು ಶೀಲಿಂಗೆ ಅಕ್ಕ ತಗೊಟ್ಟಿರುವಂತಹ ಸ್ಯಾರಿ. ಸೊ ಎಲ್ಲ ಸ್ವಲ್ಪ ಸೇಮ್ ಅಂತಲೇ ಅನ್ನಿಸ್ತಾಯಿತ್ತು, ಬಟ್ ಸ್ವಲ್ಪ ಗ್ರೀನ್ ಬ್ಲೂ ಈ ಥರ ಬರ್ತಾಯಿತ್ತು ಅಷ್ಟೇ. ಹಾಗೆ ನಾನು ಪರ್ಚೇಸ್ ಮಾಡಿದ್ದಂತಹ ನೆಕ್ಸ್ಟ್ ಸ್ಯಾರಿ ಬಂದು ಒಂಥರ sky blue, dark sky blue ಬರುತ್ತಲ್ವ, ಅದಕ್ಕೆ ಪಿಂಕ್ ಕಲರ್ ಬಾರ್ಡರ್ ಇರುವಂಥದ್ದು. ಸೊ ಇದು ನಾನು ಆಲ್ರೆಡಿ ಪರ್ಚೇಸ್ ಮಾಡಿದ್ದೆ ಆ್ಯಕ್ಚುಲಿ ವರಮಹಾಲಕ್ಷ್ಮಿಲೇ, ಬಟ್ ಇದನ್ನು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿರಲಿಲ್ಲ. ಸೊ ಇದನ್ನು ಕುಚ್ಚೆಲ್ಲ ಹಾಕ್ಕೊಂಡು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಸಾಗರ್ ಮದುವೆಗೆ ಎಷ್ಟು ಸ್ಯಾರೀಸ್ಗಳಿದ್ದರೂ ಸಾಕಾಗಲ್ಲ ಅಲ್ವಾ ಮದುವೆಗೆ, ಹಂಗಾಗಿ ಇದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಸ್ಯಾರಿ ಬಂದು ನಮ್ಮ ಲತಾ ಇದ್ದಾಳಲ್ವ, ನಮ್ಮ ಅಣ್ಣನ ಹೆಂಡತಿ, ಅವಳು ಮತ್ತು ಅವರಮ್ಮ ಸೇಮ್ ಕಲರಲ್ಲೇ ಇದೊಂದು ಸ್ಯಾರೀಸ್ನ ಪರ್ಚೇಸ್ ಮಾಡಿದರು. ಸೊ ಅದು ಕೂಡ ತುಂಬಾ ಚೆನ್ನಾಗಿತ್ತು. ಮಧ್ಯೆ ಮಧ್ಯೆ ಸ್ಮಾಲ್ ಸ್ಮಾಲ್ ಸ್ಟ್ರೈಪ್ಸ್ ಬರುತ್ತೆ, ಬಟ್ ವೀಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ಸೊ ಇದನ್ನು ಕೂಡ ವರ್ಕ್ಗೆಲ್ಲ ಕೊಡಬೇಕಾಗಿತ್ತಲ್ವ, ಅದಕ್ಕೆ ಇದನ್ನು ಕೂಡ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೆ. ಹಾಗೆ ಈ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಈ ರೀತಿ ಮೆರೂನ್ ಕಲರ್ ಸ್ಯಾರಿಗೆ ಬ್ಲೂ ಕಲರ್ ಬಾರ್ಡರ್ ಇರುವಂಥದ್ದು. ಸೊ ಇದು ಕೂಡ ನಾನು ಪರ್ಚೇಸ್ ಮಾಡಿದ್ದಂತಹ ಸ್ಯಾರಿ. ಸೊ ಇದು ಆ್ಯಕ್ಚುಲಿ ಸ್ವಲ್ಪ ಆಫರಲ್ಲೇ ಸಿಕ್ತು ನನಗೆ, ಕಡಿಮೆಗೇ ಸಿಕ್ತು, 2500ಗೇನೋ ಸಿಕ್ತು. ಸೊ ಅದಕ್ಕೋಸ್ಕರ ಇದನ್ನು ಕೂಡ ಪರ್ಚೇಸ್ ಮಾಡಿದೆ. ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ. ಸ್ವಲ್ಪ ಲಾಂಗ್ ಬಾರ್ಡರ್ ಇರುವಂತಹ ಸ್ಯಾರೀಸ್ ನನಗೆ ತುಂಬ ಇಷ್ಟ ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ಲಾಂಗ್ ಬಾರ್ಡರ್ಸ್ ಸ್ವಲ್ಪ ರೇಟ್ ಎಲ್ಲ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಬಟ್ ಲಾಂಗ್ ಬಾರ್ಡರ್ ಇರಬೇಕು ಅಂತ ಹೇಳಿ ಅದೊಂಥರ ಸರ್ಚ್ ಮಾಡ್ತಾ ಇರ್ತೀನಿ ನಾನು ಯಾವಾಗ. ಹಾಗೆ ಈ ಒಂಥರ ರೆಡ್ ಮಿಕ್ಸ್ ಆರೆಂಜ್ ಕಲರ್ ಬರುತ್ತೆ, ಅದು ಬಂದು ನಮ್ಮ ಸಂಧ್ಯಾ ಪರ್ಚೇಸ್ ಮಾಡಿದ್ದಂತಹ ಸ್ಯಾರಿ. ಸೊ ಅಮ್ಮ ಮಗಳದು, ಅಂದರೆ ನಮ್ಮ ಅಕ್ಕ ಮತ್ತು ಅಕ್ಕನ ಮಗಳು ಇಬ್ಬರದು ಸ್ವಲ್ಪ ಹೆಚ್ಚು ಕಡಿಮೆ ಸೇಮ್ ಕಾಣ್ತಾ ಇತ್ತು, ಬಟ್ ಕಲರ್ ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತಾ ಇತ್ತು ಅಷ್ಟೇ. ಹಾಗೆ ಇದು ಬಂದು ದಿಯಾಗೆ ಪರ್ಚೇಸ್ ಮಾಡಿರುವಂತಹ ಫ್ರಾಕ್ ಇದು ತುಂಬಾ ಚೆನ್ನಾಗಿತ್ತು. ಇದರಲ್ಲಂತೂ ಫುಲ್ ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇರ್ತಾಳೆ, ಅಷ್ಟು ಚೆನ್ನಾಗಿ ಅನ್ನಿಸ್ತು ಫ್ರಾಕ್. ಒಂಥರ ಈ ರೀತಿ can can ಹಾಕಿರ್ತಾರಲ್ವ, ಆ ರೀತಿ ಒಂಥರ ಪ್ಲಫಿಯಾಗಿ ಕಾಣ್ತಾಯಿತ್ತು ಫ್ರಾಕ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಅವಳಿಗೂ ಕೂಡ ಚೆನ್ನಾಗಿ ಕಾಣುತ್ತೆ. ಈ ಜಾಸ್ತಿ ಬೇರೆ ಬೇರೆ ಥರ ಎಲ್ಲ ಡಿಸೈನ್ಸ್ ತೊಗೊಂಬಿಟ್ರೆ ಅವಳಿಗೆ ಕ್ಯಾರಿ ಮಾಡೋದು ತುಂಬ ಕಷ್ಟ, ಚಿಕ್ಕ ಮಗು ಆಗಿರೋದ್ರಿಂದ ಅಳೋಕ್ಕೆ ಶುರು ಮಾಡಿಬಿಟ್ರೆ ಕಷ್ಟ ಅಂತ ಹೇಳಿ ಸೊ ಇದೊಂದು ಟೈಮ್ ಹಾಕೋಣ ಅಂತ ಹೇಳ್ಬಿಟ್ಟು ಇದೊಂದು ಪರ್ಚೇಸ್ ಮಾಡಿದ್ಲು. ಹಾಗೆ ನೆಕ್ಸ್ಟ್ ಬಂದು ಇದೊಂದು ಲೆಹೆಂಗನ ಪರ್ಚೇಸ್ ಮಾಡಿದ್ಲು. ಇದು ಕೂಡ ತುಂಬಾ ಚೆನ್ನಾಗಿತ್ತು ಪಿಂಕ್ ಕಲರಲ್ಲಿ. ಸೊ ಇಬ್ರಿಗೂ ಒಂದೇ ಥರ ಹಾಕೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಯಾವ ಥರ ಲೆಹೆಂಗ ತಗೋತಾಳೋ ಅದನ್ನೇ ಕೂಡ, ಅಂದರೆ ನಿಧಿಗೆ ಯಾವ ಥರ ಲೆಹೆಂಗ ತಗೋತಾಳೋ ಅದನ್ನು ದಿಯನ್ಗೂ ಕೂಡ ತಗೊಂಡ್ಲು. ಸೊ ಎರಡೆರಡು ಕಲರಲ್ಲಿ ಇಬ್ರಿಗೂ ಒಂದೊಂದು ಡ್ರೆಸ್ಗಳನ್ನ ಅವಳು ಸೆಲೆಕ್ಟ್ ಮಾಡಿ ತಗೊಂಡ್ಲು. ಹಾಗೆ ಜವಳಿ ಅಂತೂ ತುಂಬ ದಿನ ಹೋದ್ವಿ. ಆ್ಯಕ್ಚುಲಿ ಒಂದು 15 ಡೇಸ್ ಅದೇ ಕೆಲಸ ಆಗ್ಬಿಡ್ತು ನಮಗೆ. ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡೋದು, ತಂದು ಡಂಪ್ ಮಾಡೋದು, ಆ ಥರ ಆಗ್ತಾಯಿತ್ತು. ಅಂದರೆ ಗಿಫ್ಟ್ ಕೊಡೋಕ್ಕೆ ತಂದಿರೋಂತಹ ಸ್ಯಾರೀಸ್ಗಳಿಗೆಲ್ಲ ಅವರು ಅವ್ರೂರಿಗೆ ಎತ್ಕೊಂಡು ಹೊಟ್ಟೋಗಿರೋದ್ರಿಂದ ಅದ್ಯಾವುದೂ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಜಸ್ಟ್ ನಾವು ಯಾವುದೆಲ್ಲ ತೊಗೊಂಡು ಬಂದ್ವಿ ಆ ಒಂದು 2 ದಿವಸ ಅದನ್ನ ಮಾತ್ರನೇ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಇದೊಂದು ಕಲರ್ನ ನಮ್ಮ ನಿಧಿಗೆ ಅಂತ ಹೇಳ್ಬಿಟ್ಟು ತಗೊಂಡ್ಲು. ಇದು ಕೂಡ ಚೆನ್ನಾಗಿ ಅನ್ನಿಸ್ತು.
ಈಗ ಈಗ ತಕೊಂಡ
ಅದೇ.
ಈಗ ಅವಳು ತಗೊಂಡಲ್ಲ.
ತಾನು ನಾವು ತಗೊಂಡಾಗ ಇವಳು ತಗೊಂಡಾಳ, ಅವ್ರ ಜೊತೆ ತಗೊಂಡ
ಇವಳು ಎರಡು ಜೊತೆ ತಗೊಂಡಾಳ, ಅವನ ಜೊತೆ ತಗೊಂಡಾಳ.
ತಗೊಂಡಾಳ ಈಗ ಅವರು ಸಮಾಧಾನ
ಅವ್ರ ಬರ್ತಾಳಲ್ಲ,
ಇದು ದೊಡ್ಡೊಳಗ, ಇದು ಚಿಕ್ಕೊಳಗ.
ತಗೊಂಡಾಳ.
ಅವ್ರು 5,000 6,000 ಕೊಡ್ತಾರೆ ತಗೊಂಡ.
ಇದು ಚಿಕ್ಕೊಳಗ ಆಂಟಿ, ಇದು ದೊಡ್ಡೊಳಗ. ರಿಸೆಪ್ಷನ್ ದಿನ ಹಾಕೊಳಕ.
ಒಂದೇ ಕಡೆ ಸೇರಿ ಮಾತಾಡೋದಿದೆಯಲ್ಲ, ಅದೊಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು.
ಊಟ ಮಾಡಕ್ ಕೂತಿದ್ದೆ.
ಅಂತ
ನಮ್ಮಷ್ಟಕ್ಕೆ ನಾವು ಇದ್ದು ಟೆನ್ಷನ್ ಲೈಫನ್ನೇ ಕಳೆಯೋದ್ರಿಂದ ಏನು ಪ್ರಯೋಜನ ಇಲ್ಲ.
ಅದೇ
ಬಟ್ ಈ ರೀತಿ ಎಲ್ಲರನ್ನೂ ಒಂದ್ ಕಡೆ ಸೇರಿಸಿ ಏನೋ ಒಂಥರ ಸಂಭ್ರಮ ಇರುತ್ತೆ ಮನಸ್ಸಿಗೆ.
ಆ ಕಾಗಳುಗಳು ಮೊಖ
ಸೊ ಅದಕ್ಕೆ ದೊಡ್ಡ ದೊಡ್ಡ ಫಂಕ್ಷನ್ಗಳೇ ಆಗ್ಬೇಕಾಗಿಲ್ಲ. ಈ ರೀತಿ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗಳಾದ್ರೂ ಕೂಡ ಎಲ್ಲರೂ ಒಂದ್ ಕಡೆ ಸೇರಿ ಒಂದು ಒಬ್ರಿಗೊಬ್ರು ಖುಷಿ ಹಂಚೋದಿದೆಯಲ್ಲ,
ಚೆನ್ನಾಗಿದೆ ಇದು ಕಲರ್ ಕೂಡ. ಶೀಲಮನೆ ತರ ಇತ್ತು ಅಂಟಿದೆ, ಏನಿಲ್ಲ, ಚೆನ್ನಾಗಿ ಕಾಣುತ್ತೆ ಇದು.
ಎಷ್ಟಿದು?
ಡಿಫ್ರೆಂಟ್ ಆಗದ ಒಂಥರ.
ಅದು ನಿಜ ಒಂದು ಬೆಲೆ ಕಟ್ಟಲಾಗದ ಒಂದು ಟೈಮ್ ಅಂತಾನೆ ಹೇಳ್ಬೋದು.
1200 ಇದು, 1250.
ಇದೇ ತಗೋಬೇಕಾಯ್ತು ನಮ್ ಖುಷಿ.
ಇವಾಗೆಲ್ಲ ಮಕ್ಕಳು ನೋಡಿ ಮೊಬೈಲ್ ಹಿಡ್ಕೊಂಡು ತಮ್ಮಷ್ಟಕ್ಕೆ ತಾವೇ ಇರ್ತಾರೆ.
ಈ ತರದ್ ಚೆನ್ನಾಗಿರ್ತಾ ಈ ತರದ್ದು ಸಿಕ್ಕಿದ್ರೆ ಹೊಸ ಸಾಮಾನು
ಆವಾಗ ಏನಂದ್ರೆ ಮನೆಯಲ್ಲೂ ಚಿಕ್ಕದಾಗಿರ್ತಿತ್ತು, ಅಡುಗೆ ಎಲ್ಲ ಆಗ್ತಿತ್ತಲ್ವಾ, ಹಂಗಾಗಿ ಎಲ್ಲರೂ ಒಂದಷ್ಟು ಮಾತಾಡ್ತಾ ಕೂತಿದ್ವಿ.
ತಕೊಡು ಕೇಣುಗಳು ತಕೊಡತ್ತ ಇಷ್ಟು ಮಾಡ್ಕೊಳ್ಳಿ.
ನಮ್ಮ ಚೈತ್ರ ಮತ್ತೆ ಚೈತ್ರ ಅವ್ರ ಅತ್ತೆ, ನನ್ನ
ಕುಸು ಪೂಜೆ ತರ ಕುಸಿ ತರದು.
ಹ್ಮ್, ಅದೇ ಪೂಜೆನ ಹತ್ರ ಅದಲ್ಲ ಆ ಥರದ್ದು ಇದು.
ಚಿಕ್ಕತ್ತೆ ಎಲ್ಲ ಬಂದಿದ್ರು. ಹಾಗೆ ಎಲ್ಲರೂ ಮಾತಾಡ್ತಾ ಕೂತಿದ್ವಿ. ಅವಾಗೊಂದು ವಿಡಿಯೋ ಮಾಡ್ಕೊಂಡಿದ್ವಿ. ನಾವು ಏನೇ ಮಾಡ್ಲಿ, ಇದೇ ತರ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗಳಾಗ್ಲಿ ಏನೇನೇ ಆಗ್ಲಿ ಯಾರನ್ನೂ ಬಿಟ್ಟು ನಾವು ಮಾಡೋಂಗಿಲ್ಲ.
ಚೆನ್ನಾಗಿ.
ಅವತ್ತು ಒಂದಿ ನಮ್ಮ ಮೆಟ್ಲು ಹಂಗೆ ಅವತ್ತು ಮೊದಲು ಹಾಕಿರೋದು. ಬೇರೆ ಮದುವೆ ಹಾಕೋದು ಬೇಜಾರು ಅಲ್ಲ, ಬೇರೆ ಮದುವೆ ಹಾಕಲ್ಲ.
ಅದೇ ಅದೇ.
ಚಿನ್ನದ ಚೆನ್ನಾಗಲ್ಲ ಹೆಂಗ.
ನಮ್ಮ ಮನೆ ಮದುವೆ ಆದ್ರೆ ಹಾಕತ್ತಿದ್ದದು.
ಅವಳು ಮದ್ವೆ, ಅವಳದು ಮದ್ವೆಗೆ ತಗೊಂಡಿರ್ಲಿಲ್ವಲ್ಲ, ಅದಕ್ಕೆ ಇರ್ಲಿ ಅನ್ಬಿಟ್ಟು ತಗೊಬಿಟ್ಟ.
ಆಮೇಲೆ ಆಗಲ್ಲ ಸುಮ್ಮನೆ. ಹ್ಞೂ, ತಕೊಂಡ್.
ಇಲ್ಲೇ ತೋರಿಸ್ಬಿಡ್ತೀನಿ, ಇದು ಮಾಡಕ್ಕಾಗಲ್ಲ.
ಹಾಗೆ ಸಂಧ್ಯಾ ಬಂದು ಈ ರೀತಿ ಒಂದು ಲೈಟ್ ಪಿಸ್ತಾ ಕಲರಲ್ಲಿ ಲೆಹೆಂಗಾನ ಸೆಲೆಕ್ಟ್ ಮಾಡಿದ್ಲು. ಸೊ ತುಂಬಾ ಚೆನ್ನಾಗಿತ್ತು ವರ್ಕ್ ಅಂತೂ. ಸೊ ಇದನ್ನು ಕೂಡ ಮೀನಾ ಬಜಾರಲ್ಲಿ ಸ್ಟಿಚಿಂಗ್ಗೆ ಕೊಡಬೇಕು ಅಂತ ಹೇಳಿ ಎತ್ತಿಟ್ಕೊಂಡ್ಲು. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಕೊನೆಯವರೆಗೂ ನನ್ನ ವೀಡಿಯೋನ ಫುಲ್ ಸ್ಕಿಪ್ ಮಾಡ್ದೇ ನೋಡಿದ್ದೀರಾ, ಅವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನನ್ನ ಹೊಸ ವೀಡಿಯೋದ ಜೊತೆ. ಸೊ ಅಲ್ಲಿವರೆಗೂ ನನ್ನ ಹಳೆಯ ವೀಡಿಯೋಸ್ಗಳನ್ನು ಕೂಡ ವಾಚ್ ಮಾಡ್ತಾಯಿರಿ ಅಂತ ಕೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye, take care.